Hello friends, welcome to KANAMADI I A S and K A S YouTube channel. ನೋಡಿ, ಯಾರ್ಯಾರೆಲ್ಲ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಸ್ಟಡೀಸ್ ಮಾಡಿದ್ದೀರಾ, ಇಂಗ್ಲೀಷ್ ಬರುತ್ತೆ, ಯು ಪಿ ಎಸ್ ಸಿಗೆ ಪ್ರಿಪೇರ್ ಮಾಡ್ತಿದ್ದೀರಾ, or K K P S C or P S I ಎಕ್ಸಾಮ್ಗೂ ಕೂಡ ಪ್ರಿಪೇರ್ ಮಾಡ್ತಿದ್ರೆ ನಿಮಗೊಂದು ಗೋಲ್ಡನ್ ಅಪಾರ್ಚುನಿಟಿ ಇದೆ ಗೈಸ್. ತ್ರೀ ತೌಸಂಡ್ ಪ್ಲಸ್ ಪೋಸ್ಟ್ಗಳನ್ನು Intelligence Bureau, Ministry of Home Affairs under this Assistant Central Intelligence Officer Grade two, okay, ಇದರ ನೋಟಿಫಿಕೇಷನ್ ಬಂದಿದೆ. ಆ್ಯಂಡ್ ಯಾರ್ಯಾರೆಲ್ಲ ಡಿಗ್ರಿ ಮುಗಿಸಿದ್ದೀರಾ ನೀವು ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಆ್ಯಂಡ್ ಇವತ್ತಿಂದ ಮೀನ್ಸ್ ನೈನ್ಟೀನ್ತಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾ ಇದೆ. And this is central service Group C, non gazetted and non ministerial jobs. ಈ ಒಂದು ರಾ ಒಳಗಾಗಿರ್ಬೋದು ಆ್ಯಂಡ್ ಇಂಟೆಲಿಜೆನ್ಸ್ ಬ್ಯೂರೋದೊಳಗಾಗಿರ್ಬೋದು, ಈ ಇಂಟೆಲಿಜೆನ್ಸ್ ಆಫೀಸರ್ ಆಗಿ ನೀವು ಕೆಲಸ ಮಾಡಬೇಕಾಗುತ್ತೆ. ವೇಕೆನ್ಸಿ ಫಿಫ್ಟೀನ್ ಹಂಡ್ರೆಡ್, you ಆರ್ದು fifteen thirty seven, E W S four four two, O B C nine forty six, S C S T total three thousand seven hundred and seventeen post. This is a huge recruitment and it's a really a great opportunity for you people. Graduation, educational qualification ಏನಿರಬೇಕು? Graduation or equal equivalent from recognised universities. Okay, so ನೀವು ಗ್ರ್ಯಾಜುಯೇಟ್ ಆಗಿರ್ಬೇಕು, ಡಿಗ್ರಿ ಮುಗಿಸಿರ್ಬೇಕು. Desirable qualification, it's not mandatory, computer knowledge ಇರಬೇಕು ಅಂತ ಹೇಳ್ತಿದ್ದಾರೆ. ಜನರಲ್ ಕ್ಯಾಟಗರಿ ಅವ್ರಿಗೆ ಏಜ್ ಮಸ್ಟ್ ಬಿ ಏಯ್ಟೀನಿಂದ ಟ್ವೆಂಟಿ ಸೆವೆನ್ ಒಳಗಾಗಿ ಇರಬೇಕು. ಓಕೆ, ಹತ್ತು ಎಂಟು ಎರಡು ಸಾವಿರದ ಐದರಂದು ಲಾಸ್ಟ್ ಡೇಟ್ ಇದೆ, ಅದರ ಒಳಗಾಗಿ ಈ ಏಜ್ನೊಳಗೆ ಬರ್ತಿರಬೇಕು. ಇದನ್ನು ಒಂದು ನೆನಪಿಟ್ಕೊಳ್ರಿ. ಉಳ್ಕಿದವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ, ಟೂ ಇಯರ್ಸ್ ತ್ರೀ ಇಯರ್ಸ್ ಆ ಥರ ರಿಲ್ಯಾಕ್ಸೇಷನ್ ಇದೆ, ನೀವು ನೋಡಬಹುದು. And this is very very good post guys, and handsome salary, central government salary. ಸ್ವಲ್ಪ ನೀವು ಎಫರ್ಟ್ ಹಾಕಿದರೆ you can definitely crack it. Okay, and when I used to prepare U P S C exam, I wrote this exam guys. ಇದರೊಳಗೆ ಟೈರ್ ಒನ್ ಎಕ್ಸಾಮ್ ಇರುತ್ತೆ, ಹಂಡ್ರೆಡ್ ಕ್ವಶನ್ಸ್ ಇರ್ತವೆ, objective types M C Qs ಇರ್ತವೆ, ಡಿವೈಡೆಡ್ ಇಂಟು ಫೈವ್ ಪಾರ್ಟ್ಸ್, ಐದು ಪಾರ್ಟ್ಗಳಲ್ಲಿ ಡಿವೈಡ್ ಮಾಡಿದ್ದಾರೆ. ಇಪ್ಪತ್ತು ಕ್ವಶನ್ ಈಚ್ ಪಾರ್ಟಿಂದ. ಕರೆಂಟ್ ಅಫೇರ್ಸ್, ಪ್ರಚಲಿತ ಘಟನೆಗಳು and general studies G K ಬರ್ತದೆ, and numerical aptitude, next reasoning, logical aptitude and English as well. Negative marking one fourth marks for each wrong answer. It is more or less like a P S I exam only, but it's a central government exam no. ಹಾಂ, ಇನ್ನೊಂದು ಏನಂದರೆ ಒನ್ ಅವರ್ ಮಾತ್ರ ಟೈಮ್ ಇರ್ತೈತಿ, ಹಂಡ್ರೆಡ್ ಕ್ವಶನ್ ನೀವು ಅಟೆಂಪ್ಟ್ ಮಾಡಬೇಕು. Yes, time management is a challenging here. ಇದನ್ನು ಒಂದು ನೀವು ನೆನಪೊಳಗಿಟ್ಕೊಂಡು ಇದಕ್ಕೆ ಪ್ರಿಪ್ರೇಷನ್ ಮಾಡಬೇಕು. ಟೈರ್ ಟೂ ಒಳಗೆ ಡಿಸ್ಕ್ರಿಪ್ಟಿವ್ ಟೈಪ್ ಇರ್ತದೆ, ಅಂದರೆ ಬರಿಬೇಕಾಗಿರ್ತದೆ ಐವತ್ತು ಮಾರ್ಕ್ಸಿಂದು, ಇಪ್ಪತ್ತು ಮಾರ್ಕ್ಸಿಗೆ ಒಂದು ಎಸ್ಸೆ ಬರಿಬೇಕಾಗಿರ್ತದೆ. ಈ ಸದ್ಯಕ್ಕೆ ಅಪ್ಲೈ ಅಂತೂ ಮಾಡಿರಿ.
ಆದಷ್ಟು ಆಗಸ್ಟ್ ಒಳಗೆ at any cost I will release my S English medium essay book also. ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. English comprehension ten marks, long answer type questions for ten marks, two question ಇರ್ತವೆ and it's fifty marks. Next tier ತ್ರೀಯಲ್ಲಿ interview ಇರುತ್ತೆ, that is going to be hundred marks. And ನೋಡಿ, ಭಾಳ ಸರ್ತಿ ಏನಾಗುತ್ತೆ ಅಂದರೆ ಈ ಇಂಟರ್ವ್ಯೂ ತುಂಬ ಸಿಂಪಲ್ ಇರುತ್ತೆ. Okay, and many of my friends are working in this department. Normally they won't tell like they are working in I B and all those things, but uh, it's a very very good job, adventurous job. Uh, you will be posted any part of India and uh, training and all those things are very good. Uh, even ಎಲ್ಲ ಕಡೆ ಇದು ಎಕ್ಸಾಮ್ ಬರೀಲಿಕ್ಕೆ ಆಗೋದಿಲ್ಲ. ನೀವು ಯುನೋ ಆಯ್ಕೆ ಆಯ್ಕೆ ಮಾಡಿರುವಂಥ ಸಿಟಿಗಳೊಳಗೆ ಇರ್ತದೆ. Even I wrote it it that time in Delhi only, and Bangalore is the definitely capital of you know this center of Karnataka. Belagavi ಒಳಗೆ ಕೊಟ್ಟಿದ್ದಾರೆ, ಬೆಂಗಳೂರು ಕೊಟ್ಟಿದ್ದಾರೆ, ಹುಬ್ಳಿ ಕೊಟ್ಟಿದ್ದಾರೆ, ಮಂಗಳೂರು ಕೊಟ್ಟಿದ್ದಾರೆ, ಮೈಸೂರು, ಶಿವಮೊಗ್ಗ, ಉಡುಪಿ, ಈ ಎಲ್ಲ ಪ್ಲೇಸ್ಗಳಲ್ಲೂ ಕೂಡ ನೀವು ಎಕ್ಸಾಮ್ ಸೆಂಟರ್ನಲ್ಲಿ ನಿಮಗೆ ಕೊಡ್ತಾರೆ. But the only thing is exam question paper ಎಲ್ಲ, ಕ್ವಶನ್ಸ್ ಎಲ್ಲ ಇಂಗ್ಲೀಷ್ ಆ್ಯಂಡ್ ಹಿಂದಿ ಒಳಗಿರುತ್ತೆ. ನೀವು ಆನ್ಲೈನ್ ಒಳಗೆ ಸರ್ಚ್ ಮಾಡಿದ್ರೆ ನಿಮಗೆ ಕ್ವಶನ್ ಪೇಪರ್ ಕೂಡ ಸಿಗುತ್ತೆ. Pattern it is same like P S I exam, one ವರ್ಡಿನ question ಇರ್ತವೆ ಗೈಸ್. ಸೊ ಆದ್ದರಿಂದ what I want to suggest is please write this exam if you are under that age. ಆ ಥರ ಏನಾದರೂ ಏಜ್ ಇದ್ದರೆ ಇದನ್ನು ಬರೀರಿ, ಅಪ್ಲೈ ಮಾಡಿರಿ. ನೈನ್ಟೀನ್ತ್ ಆಫ್ ಜುಲೈಯಿಂದ ಇದು ಪ್ರಾರಂಭ ಆಗ್ತಾ ಇದೆ ಅಪ್ಲಿಕೇಶನ್. ಓಕೆ, ಸೊ ಹತ್ತನೇ ತಾರೀಕು, ಆಗಸ್ಟ್ ಹತ್ತನೇ ತಾರೀಕು ಇದು ಎಂಡ್ ಆಗ್ತಾ ಇದೆ. ಆ್ಯಂಡ್ ಬ್ಯಾಂಕ್ ಚಾನಲ್ ಕಟ್ಟಲಿಕ್ಕೆ ಎಲ್ಲ ನಿಮಗೆ ಲಾಸ್ಟ್ ಡೇಟ್ ಹನ್ನೆರಡನೇ ತಾರೀಕು ಕೊಟ್ಟಿದ್ದಾರೆ. It's a golden opportunity if you ask me, and prepare according to that to that. And ಮೊದಲು ಅಪ್ಲೈ ಅಂತೂ ಮಾಡಿರಿ, ಅದ್ರ ಮೇಲೆ ನನಗೆ ಸ್ಟ್ರಾಟಜಿ ವಿಡಿಯೋ ಮಾಡಿ ಸರ್, ಇದ್ರ ಮೇಲೆ how to prepare and how to deal with this. Yes, definitely in every step I can help you. Okay, apply this Assistant Central Intelligence Officer. Don't forget it. More than three thousand seven hundred posts are there guys. It's a golden opportunity in central government. It's uh, so don't forget to apply for this. Okay, thank you so much for watching the video. All the best for you people.